ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅನುಮಾನ ಪೆದ್ದ ರೋಗಂ ಎನ್ನುವಂತೆ ಅನುಮಾನದಿಂದ ಉಂಟಾಗುವ ಅನಾಹುತ ಕುರಿತು ಅತ್ಯಂತ ಸದಭಿರುಚಿಯ ಕನ್ನಡ ಚಿತ್ರ ಯಾಲ್ಪಿ. ಗಂಗಾವತಿ, ಬಳ್ಳಾರಿ ಮೂಲದ ಯುವ ನಟ ವಿಜಯ ಚಕ್ರವರ್ತಿ ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದ ಬಳ್ಳಾರಿಯ ಯಾಲ್ಪಿ ಗ್ರಾಮದ ಹೆಸರಲ್ಲಿ ಯಾಲ್ಪಿ ಎಂಬ ನೂತನ ಚಿತ್ರ ಶುಕ್ರವಾರದಂದು ರಾಜ್ಯಾದ್ಯಂತ ಬೆಳ್ಳಿ ಪರದೆಯ ಮೇಲೆ ತೆರೆ ಕಂಡಿತು. ಬಳ್ಳಾರಿ ಸೇರಿದಂತೆ ಗಂಗಾವತಿ ಸಮೀಪದ ಶ್ರೀರಾಮನಗರದ ಆನಂದ್ ಹೂಗಾರ ನಾಯಕ ನಟನ ಗೆಳೆಯನಾಗಿ ಚಿತ್ರದಲ್ಲಿ ವಿಶೇಷ ಗಮನ ಸೆಳೆಯಿತು. ಯಾವುದೇ ಒಂದು ಸಂದರ್ಭದಲ್ಲಿ ಮನುಷ್ಯನಲ್ಲಿ ಅನುಮಾನ ಉಂಟಾದಲ್ಲಿ ಅದರಿಂದ ಆಗುವ ಅನಾಹುತಗಳ ಕುರಿತು ನಿರ್ದೇಶಕ ಎಂಎಂ ಓಬಳೇಶ್ ಅತ್ಯಂತ ಅರ್ಥಪೂರ್ಣವಾಗಿ ನಿರ್ದೇಶಿಸಿದ್ದಾರೆ. ನಾಯಕ ನಟಿಯಾಗಿ ಲೋಹನ ತನ್ನ ಪಾತ್ರಕ್ಕೆ ಜೀವ ತುಂಬುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿತ್ರದಲ್ಲಿ ನಾಲ್ಕು ಹಾಡುಗಳನ್ನು ಹೊಂದಿದ್ದು, ಹಾಸ್ಯ ಕಲಾವಿದರಾಗಿ ಆನಂದ ಹೂಗಾರ್, ಸಹ ಕಲಾವಿದರಾಗಿ ಮಹೇಬೂಬ್ ಕುಂಟೋಜಿ ಪ್ರೇಕ್ಷಕರನ್ನು ನಗೆಕಡಲಲ್ಲಿ ಏನು ತೇಲುವಂತೆ ಮಾಡಿದ್ದಾರೆ. ಲೋಕೇಶ್ ಅವರ ಅತ್ಯುತ್ತಮ ಛಾಯಾಗ್ರಹಣದಲ್ಲಿ ಬಳ್ಳಾರಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅತ್ಯಂತ ಸುಂದರವಾಗಿ ಚಿತ್ರೀಕರಿಸಿದ್ದಾರೆ. ಈ ಕುರಿತು ಮಾಧ್ಯಮ ಚಿತ್ರದ ಬಗ್ಗೆ ಅಭಿಪ್ರಾಯ ಕೇಳಿದಾಗ ಬಹುತೇಕ ಎಲ್ಲರೂ ಅತ್ಯುತ್ತಮವಾದ ಚಿತ್ರ ಎಂದು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು. ಕುಟುಂಬ ಸಮೇತವಾಗಿ ನೋಡಬಹುದಾದ ಚಿತ್ರ ಎಂಬ ಅಭಿಪ್ರಾಯ ಬಂದಿದೆ.
ಹಾವು ಹಿಡ್ಕೊಂಡ್ ಬರಕ್ಕೆ ಕೃಷ್ಣ ಹೋಗಿದ್ದಾನೆ.
ಆ ಕರಿಯ ಎಲ್ ಸಿಗ್ತಾನೆ?
ಗೊತ್ತಿಲ್ಲಕ್ಕ.
ಎಲ್ಲಾದ್ರೂ ಸಿಕ್ರೆ ಹೇಳು, ಮಾಡ್ತೀನಿ ಅವನ್ನ.
ಇನ್ನೇನು ಬೇಕು ನನಗೀಗ, ನನ್ನಲ್ಲಿ ನೀನೇ ಇರುವಾಗ.
ಕೃಷ್ಣ ಕೃಷ್ಣ, ರಾಧೆ ಏನಾದ್ರೂ ಇಷ್ಟ ಆದ್ರೆ ಅವ್ರು ಕರ್ಕೊಂಡು ಹೋಗ್ತಾರಂತಲ್ಲ.
ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವಳಾಗ ಅವಳೆ ಬಂದ್ ನನ್ ಜೊತೆ ಮಲಗ್ಬೇಕು.
ನಾನ್ ನಿನಗೆ ಮಾಡಿರೋ ದ್ರೋಹಕ್ಕೆ ನನಗೆ ಯಾರು ಶಿಕ್ಷೆ ಕೊಡ್ತಾರೆ?
ಕೃಷ್ಣ, ನೀನು ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ಅಲ್ವಾ?
ಸಲೀಂ, ಕೃಷ್ಣನೇನಾದ್ರೂ ನೋಡ್ದ್ಯಾ?
ಆ ಕೃಷ್ಣ ಕಾಣಿಸ್ತಾ ಇಲ್ಲನಾ?
ಮೂರ್ ದಿನದಿಂದ ಹುಡುಕ್ತಿದೀನಿ, ಕಾಣ್ತಾನೆ ಇಲ್ಲ.
ಫೋನ್ ಮಾಡ್ಬೇಕಿಲ್ಲ?
ಫೋನು ಸ್ವಿಚ್ ಆಫ್ ಆಗಿದೆ.
ದೇವ್ರೆ, ನನಗ್ ಬಂದಿರೋ ಈ ರೋಗದಿಂದ ನನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಆದಷ್ಟು ಬೇಗ ನನಗೆ ಸಾವು ಕೊಟ್ಬಿಡು.
ಅನ್ಯಾಯ ಮಾಡ್ಬಿಟ್ಟೆ ದೇವ್ರೇ. ಅಯ್ಯೋ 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 ಕಸಾಯಿ ನನ್ ಮಗನೇ, ಕಟುಕ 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 ನೀನು. ದಾರೆಗಿದ್ದರಿದ್ರನ ಡ್ರಾಪ್ ಮಾಡ್ಕೊಂಡ್ ಕರ್ಕೊಂಬಂದೆಲ್ಲೋ.
ತಲೆಬಾಗಿ ಕೈಯ ಮುಗಿ ಬಂದ ನೋಡು ಬಜರಂಗಿ. ಬಡವರ ಪಾಲಿಗೆ ಬಲವಾಗಿ, ಬೇಡಿದವರಿಗೆ ವರವಾಗಿ. ಜಾತಿ ಧರ್ಮ ಭೇದ ಮತವು ಎಲ್ಲ ಒಂದೇ ನಿನ ಮುಂದೆ. ಜಯವೇ ನಮಗೆ ಎದುರಾಗುವುದು ನೀನಿದ್ದರೆ ನಮ್ಮ ಬೆನ್ನ ಹಿಂದೆ. ನಿನ ಭಕ್ತರಾಗಿ ಸಾರ್ಥಕವಾಯ್ತು ಈ ಜನ್ಮ.
ನೋಡ್ ಮಗ, ಆರ್ ಸಿ ಬಿ ಕಪ್ ಗೆದ್ದಿಲ್ಲ ಅಂತೇಳಿ ಕಿಂಗ್ ಫಿಶರ್ ಬೀರ್ನ ಕುಡಿಯೋದ್ ಬಿಡ್ತೀವ? ಮುಂಬೈನವರು ಕುಡಿತಾರೆ, ಕೆ ಕೆ ಆರ್ ಅವರು ಕುಡಿತಾರೆ,
ಅವರು ಕುಡಿತಾರೆ, ಚೆನ್ನೈ ಅವರು ಕುಡಿತಾರೆ,
ಎಲ್ರು ಕುಡಿಬೇಕು. ಅದು ಆರ್ ಸಿ ಬಿಗಿರೋ ಪವರ್. ನಮ್ಮ ಆರ್ ಸಿ ಬಿ ಅವ್ರು ಕಪ್ ಇಟ್ಕೊಂಡಿದ್ದಕ್ಕೇನೆ ಬೇರೆಯವ್ರ ಕಪ್ ಇಟ್ಕೊಂಡು ಬಿಲ್ಡಪ್ ಕೊಡ್ತಾ ಇರೋದು.
ಬಿಟ್ಟಿ ಕಪ್ ತಗೊಂಡ್ ಬಿಲ್ಡಪ್ ಕೊಡ್ತಾ ಇಲ್ಲ, ಬೆವ್ರು ಸುರ್ಸಾಡ್ ಕಪ್ ಗೆದ್ದಿರೋದು. ನಿಮ್ಗೂ ಆ ತಾಕತ್ತಿದ್ರೆ ಮೊದ್ಲು ಕಪ್ ಗೆದ್ದು ತೋರ್ಸ್ರು.
ಹದಿನಾರು ವರ್ಷ ವನವಾಸ ಕಳೆದ ಮೇಲೆನೆ ಅಯೋಧ್ಯೆಯಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಿರೋದು.
ಸ್ಟಾರ್ಟ್ ಮಾಡ. ಹಳ್ಳಿ ಸೊಗಡು ಭಾರಿ ಚಲೋ ಐತಿ ಪಿಕ್ಚರ್. ಆಮೇಲೆ ಫಸ್ಟಿಗೆ ಗೊತ್ತಾಗಲ್ಲ ಪಿಕ್ಚರ್ ಏನಂತಂದೇಳಿ, ನೋಡ್ತಾ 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 ಭಾರಿ ಒಂಥರ ಇಂಟ್ರೆಸ್ಟ್ ಐತಿ. ಆಮೇಲೆ ಪ್ರೀತಿ ಅಂದ್ರೆ ಏನಂತಂದ್ರ ಈ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ, ಪ್ರೀತಿ ಅಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರಲ್ಲ ಅಂತಲ್ಲ, ಆದ್ರೆ ಪ್ರೀತಿ ಮಾಡಿದ ಮೇಲೆ ಅದನ್ನ ಹೆಂಗೆ ಉಳಿಸ್ಕೊಂಬೇಕು ಅನ್ನೋದನ್ನ ತಾಳ್ಮೆಯಿಂದನ ಉಳಿಸ್ಕೊಂಬೇಕು ಅಂತಂದೇಳಿ ಭಾಳ ಚಲೋತ್ನಾಗಿ ಮೂಡಿ ಬಂದ ಪಿಕ್ಚರ್. ನಮ್ಮ ಗ್ರಾಮೀಣ ಭಾಗದಾಗ ಹಳ್ಳಿ ಜನರು ಹಳ್ಳಿ ಸೊಗಡಿನ ಪಿಕ್ಚರ್ ಭಾರಿ ಚಲೋ ಐತಿ. ಆದ್ರೆ ನೋಡ್ಬೇಕಂದ್ರೆ ಒಂದ್ಸರಿ ನೋಡಿದ ಕೂಡ್ಲೆನ ಇದನ್ಸಲ್ಲ, ಎಲ್ಲರೂ ನೋಡ್ಬೇಕು ಅಂತಂದ್ರ ಪಬ್ಲಿಸಿಟಿ ಆಗ್ಬೇಕು, ಎಲ್ರಿಗೂ ಗೊತ್ತಾಗ್ಬೇಕು. ಹಂಗಾರೆ ಈ ಪಿಕ್ಚರ್ ಚಲೋ ಐತಿ ಅಂತೇಳಿ ನೋಡಕ್ ಬರ್ತಾರ. ಈಗ ಗೊತ್ತು ಮಾಡೋದ ಒಂದು ದೊಡ್ಡ ಸಾಹಸ ಈ ಜನರಿಗೆ, ಏ ಚಲೋ ಐತಿ ಪಿಕ್ಚರ್ ಅಂತಂದೇಳಿ. ಅದನ್ನೆಲ್ಲರೂ ಮಾಡ್ರಿ, ಈ ಜ ಈ ಒಂದು ಬಡ ಕಲಾವಿದರನ್ನ ಬೆಳೆಸ್ರಿ, ಉಳಿಸ್ರಿ. ಆಮೇಲೆ ಈ ಪಿಕ್ಚರ್ನ ಇನ್ನೂ ಭಾಳಷ್ಟು ಜನರಿಗೆ ಗೊತ್ತಾಗೋ ರೀತಿಲಿ ಮಾಡಿದ್ರಪ್ಪ ಅಂದ್ರೆ ಭಾಳ ಚಲೋ ಅನ್ಸತಿ. ಪಿಕ್ಚರ್ ಮಾತ್ರ ಭಾರಿ ಹೈಲೈಟ್ ಐತಿ, ಭಾರಿ ಚಲೋ ಐತಿ, ಭಾಳ ಸೂಪರ್ ಐತಿ.
ಈಗ ನೀವು ಮೂರ್ ಮೂರು ತಾಸಿನ ಸಿನಿಮಾ ನೋಡಿದ್ರಿ, ನಿಮ್ಗೆ ಈ ಈ ಸಿನಿಮಾದಲ್ಲಿ ಯಾವ ಸನ್ನಿವೇಶ ಇಷ್ಟ ಆಯಿತು?
ಹೌದೌದು. ಯಾವ ಸನ್ನಿವೇಶ ಅಂದ್ರ ಆ ನಂಬಿಕೆ, ಆ ಒಂದು ಅಪನಂಬಿಕೆ ಆ ಒಂದು ಹೀರೋಯಿನ್ ಮೇಲೆ ಪಡ್ತಾನ. ಫಸ್ಟ್ ನೋಡಿದ ಕೂಡಲೇ, ಅಲ್ಲಿ ನೋಡಿದ ಕೂಡಲೇ ಸಿಟ್ಟು ಬಂದ್ಬಿಡುತ್ತೆ ಹೀರೋಯಿನ್ ಮೇಲೆ, ಏ, ಎಂತ ಇದು ಮಾಡ್ಬಿಟ್ಟಾಳಲ್ಲಪ್ಪ ಈಕಿ, ಭಾಳ ನೀಚ ಒಂದು ಇದಕ್ಕೆ ಕೃತ್ಯ ಇಳಿದ್ಬಿಟ್ಲ ಅಂತ ಅನ್ಸ್ತೈತಿ. ಆಮೇಲೆ ಬರ್ತಾ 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 ಕ್ಲೈಮ್ಯಾಕ್ಸಿಗೆ ಗೊತ್ತಾಗ್ತಾ, ಅಯ್ಯೋ ಇದು ಹಿಂಗೈತಿ ಇದು. ಆಮೇಲೆ ಹೀರೋನು ಸತ್ತ ಬಿಡ್ತಾ, ಅಲ್ಲಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅವಾಗ ಹೀರೋ ಸತ್ ಮೇಲೆ ನಮ್ಗೆ ಗೊತ್ತಾಗ್ತಾ ಇವಾಗ ಸಾಯ್ಲೇಬೇಕಿತ್ತ ಹೀರೋ. ಅವ ಸ ಸಾಯೋ ಸಾಯೋರ್ಗಿನ ಏ ಏನಪ್ಪ ಅವನೇ ಹೀರೋ ಅಂತ ಅನ್ಸ್ತತಿ. ಸತ್ ಮೇಲೆ ಆ ಫೋಟೋ ಜೊತೆಗೆ ಅವ್ನ ರುಂಡ ಕೆಳಗೆ ಬಿದ್ದು ಬಿದ್ದು ಕೂಡಲೇ ಅನ್ಸ್ತತಿ, ಏ ಚಲೋ ಐತಿ ಇಲ್ಲಿ ಕ್ಲೈಮ್ಯಾಕ್ಸ್ ಅರ್ಥಪೂರ್ಣವಾಗಿ ಐತಿ ಅಂತೇಳಿ ಆಮೇಲೆ ಅನ್ಸ್ತತಿ.
ನಿಮ್ಮ ನಂಬಿಕೆ ಪ್ರಕಾರ ಸತ್ಯವನ್ನು ಕಂಡ ಮೇಲೇ ತಿಳ್ಕೊಬೇಕನ್ನೋದು ಈ ಇದು ಈ ಪಿಕ್ಚರ್ನ ಅರ್ಥ ಐತೆ.
ಹ್ಮ್
ಈ
ಕೇಳಿದ್ದು ಸುಳ್ಳಾಗ್ಬೋದು, ನೋಡಿದ್ದು ಸುಳ್ಳಾಗ್ಬೋದು, ನಿಧಾನಿದ್ದಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತೇಳಿ ಅದ್ರಾಗ ಒಂದು ಇದನ್ನ ಸನ್ನಿವೇಶ ತರ್ತಾಳೆ.
ನಿಜ ಒಂದು ಸನ್ನಿವೇಶ ಅದು.
ಅದು ಇದಕ್ಕೆ ಹೇಳಿ ಮಾಡಿಸಿದ್ದೈತಿ. ನಾವು ನೋಡಿದ ಕೂಡಲೇ ಅದನ್ನ ಇದಕ್ಕೆ ಸತ್ಯನ ಅಂತೇಳಿ ನಂಬೋದು ಅಷ್ಟು ಸುಲಭ ಅಲ್ಲ, ಅಷ್ಟು ಚಲೋನ ಅಲ್ಲ. ಅದನ್ನ ಪರಿಗಣಿಸ್ಬೇಕು. ಓ ಇದು ಏನು ತಪ್ಪೈತಿ, ಏನು ಇದೈತಿ ಅಂತಂದೇಳಿ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡು ಅಂತಂದೇಳಿ ಹಿರಿಯರು ಹೇಳ್ಯಾರ. ಹಂಗೆ ಇದನ್ನ ಪ್ರತ್ಯಕ್ಷ ಕಂಡು ಅವ ಅದು ಪ್ರಮಾಣಿಸಿ ನೋಡಿಲ್ಲ ಹೀರೋ. ಆಮೇಲೆ ಆಮೇಲೆ ಪ್ರಮಾಣಿಸಿ ನೋಡೋಕಾದ್ರೆ ಗೊತ್ತಾತ, ಆಮೇಲೆ ಟೈಮ್ ಇರಲಿಲ್ಲ ನನಗೆ.
ಆಮೇಲೆ ಗ್ರಾಮೀಣ ಪ್ರತಿಭೆಗಳನ್ನ
ಗ್ರಾಮೀಣ ಪ್ರತಿಭೆಗಳು ಭಾಳ ಚಲೋ ಮಾಡ್ಯಾರ. ಪ್ರತಿಯೊಬ್ರದ್ದು ಈ ಆಕ್ಟಿಂಗ್ ಏನ್ ಮಾಡ್ಯಾರಲ್ಲ, ಪ್ರತಿಯೊಬ್ರದ್ದು ಭಾಳ ಎಲ್ಲೈತಿ, ಭಾರಿ ಚಲೋ ಮಾಡ್ಯಾರ. ಆಮೇಲೆ ಈ ಸಾಂಗ್ಸ್ ಭಾರಿ ಚಲೋ ಐತಿ.
ಹೌದು ಸಾಕು.
ಹೀರೋಯಿನ್ ಭಾರಿ ಚಂದ ಅದಲ್ರಿ, ಸಾಂಗ್ ಭಾರಿ ಚಲೋ ಐತಿ, ಹೀರೋನ್ ಭಾರಿ ಚಂದ ಅದನ. ಫಸ್ಟ್ ನೋಡಕ್ ಹೀರೋಯಿನ್ ಚಂದ ಅದಾಳ, ಇಲ್ಲ ಅಂತಲ್ಲ, ಇಲ್ಲ ಹೀರೋಯಿನ್ ಭಾಳ ಚಂದ ಅದಾಳ ನೋಡಕ್, ನನಗೆ ಭಾಳ ಇಷ್ಟ ಅಲ್ಲ.
ಅಲ್ಲ, ಪ್ರೇಕ್ಷಕರೇ ನೀವು ನೋಡಿದ ತಕ್ಷಣ ಏನು ಏನು ಹೇಳಕ್ ಬಯಸ್ತಾರೆ?
ಏನ್ ಹೇಳಕ್ ಬರ್ತಂದ್ರ ಪಿಕ್ಚರ್ ಭಾಳ ಚಲೋ ಐತಿ, ಎಲ್ಲರೂ ನೋಡತ್ತ, ಫ್ಯಾಮಿಲಿ ಎಲ್ಲರೂ ಕರ್ಕೊಂಡ್ ನೋಡಂತ ಪಿಕ್ಚರ್. ಎಲ್ಲಿ ಗ್ಲಾಮರ್ ಇಲ್ಲ.
ಹೌದು, ಅಸಿಲ್ಲ, ಹೌದು, ಅಸಿಲ ಅಶೀಲವಾದ ಚಿತ್ರ.
ಆಮೇಲೆ ನೋಡೋ ಏ ಈ ಸೀನ್ ನೋಡ್ಬಾರ್ದು ಅಶ್ಲೀಲವಂಥದ್ದು ಯಾವ್ದು ಇಲ್ಲ, ಈ ಸೀನ್ ನೋಡ್ಬಾರ್ದು ಅಂತಂದೇನೆ ಯಾವ್ದು ಇಲ್ಲ. ಎಲ್ಲ ನೋಡ್ತಕ್ಕಂಥ ಒಂದು ಸೀನ್ಸ್ ಅದಾವು, ಭಾರಿ ಚಲೋ ಐತಿ. ಎಲ್ಲರೂ ನೋಡ್ರಿ, ಫ್ಯಾಮಿಲಿ ಕರ್ಕೊಂಡ್ ಬಂದ್ ನೋಡಿದ್ರು ಭಾರಿ ಕುಟುಂಬ ಸಮೇತವಾಗಿ ನೋಡ್ತಕ್ಕಂಥ ಪಿಕ್ಚರ್ಗೆ ಇದು ಹೇಳಿ ಮಾಡ್ಸಿದ್ವಿ, ಭಾರಿ ಚಲೋ ಐತಿ.
ಕುಟುಂಬ ಕುಟುಂಬ ಸಮೇತ ಬಂದು ನೋಡೋಂಥ
ಒಂದು ಗೊತ್ತಾಯಿತು, ಈ ಈಗಿನ ಜನ್ರೇಷನ್ನಲ್ಲಿ ಈ ಅನುಮಾನ ಅನ್ನೋ ಪದಕ್ಕೆ ಈಗಿನ ಹುಡುಗ ಹುಡುಗಿ ಒಂದು ಫ್ಯಾಮಿಲಿ ಅವರು ನೋಡಲೇಬೇಕಾದ ಒಂದು ಸಿನಿಮಾ ಇದು. ಅದು ನನಗೆ ಅರ್ಥ ಇರೋದು. ನಾನು ನೋಡಿದ್ಮೇಲೆ ನೋಡಲೇಬೇಕಾದ, ನೋಡಲೇಬೇಕು, ನೋಡಿದ್ರೇ ಒಂದು ಅರ್ಥ. ಮನ್ ಇದು ಸಿನಿಮಾಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಮನುಷ್ಯರಿಗೆ ಮಾತ್ರ ಭಾಳ ಯೂಸ್ ಆಗುತ್ತೆ. ಅರ್ಥಪೂರ್ಣ ಆದ ಸಿನಿಮಾ ಇದೊಂದು ಭಾಳ ಯೂಸ್ ಆಗುತ್ತೆ. ಒಂದು ಫ್ಯಾಮಿಲಿ ಯೂಸ್ ಆಗುತ್ತೆ, ಒಂದು ಹುಡುಗ ಹುಡುಗಿ ಯೂಸ್ ಆಗುತ್ತೆ, ಒಬ್ಬ ಪ್ರತಿಯೊಂದು ಮನುಷ್ಯರಿಗೆ ಯೂಸ್ ಆಗುತ್ತೆ.
ತಮಗೆ
ಹಾಂ, ಒಂದು ಹೆಣ್ಣು ಮಗಳ ಮೇಲೆ, ಒಬ್ಬ ತಂದೆ ತಾಯಿ ಮೇಲೆ, ಯಾವುದೋ ಒಂದು ಹೆಣ್ಣು ಮೇಲೆ ಅನುಮಾನ ಬೀಳೋಕೆ ಮುಂಚೆ ಈ ಸಿನಿಮಾ ನೋಡಲೇಬೇಕು.
ನೋಡಿದ್ರು
ನೋಡಿದಾಗ ಮಾತ್ರನೇ ಒಂದು ಹೆಣ್ಣಿಗೆ ಬೆಲೆ. ಈ ಸಿನಿಮಾ ನೋಡಲೇಬೇಕು.
ನಿಮ್ಗೆ ಯಾವ ಯಾವ ಸನ್ನಿವೇಶ, ಯಾವ ಸೀನ್ ಚೆನ್ನಾಗಿ ಅನಿಸುತ್ತೆ ಸಿನಿಮಾದಲ್ಲಿ?
ಅದು ಲಾಸ್ಟ್ ಟೈಮ್ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಎಮೋಷ್ನಲ್ ಆಗಿ ಆ ಡೈಲಾಗ್ಸ್ ಹೇಳ್ತಾನೆ, ಅದು ಕಣ್ಣೀರು ಬಂದ್ಬಿಡ್ತು ನನಗೆ. ನನ್ನ ನನಗೆ ನನಗೆ ದುಃಖ ಬಂದ್ಬಿಡ್ತು ನನಗೆ. ಸೊ ಅದು ಕ್ಲೈಮ್ ಕ್ಲೈಮ್ಯಾಕ್ಸ್ ನೋಡೋಕ್ಕಾಗಲಿ ಬರಲೇಬೇಕು. ಚಿಂತೆ ಕ್ಲೈಮ್ಯಾಕ್ಸ್.
ಏನು ಹೇಳ್ತಾರೆ ಜನರಿಗೆ, ಏನು ಹೇಳ್ತೀರಿ ನೀವು ಈ ಸಿನಿಮಾ ನೋಡ್ಲಿಕ್ಕೆ?
ಈ ಸಿನಿಮಾ you ಜನರಿಗೆ ಯೂಸ್ ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಯೂಸ್ ಆಗುತ್ತೆ ಸಿನಿಮಾ. ನೋಡಲೇಬೇಕು. ಯಾವ ಯಾವುದೋ ಸಿನಿಮಾ ನೋಡ್ತಾರಂತೆ, ಅದು ಇದು ಐಟಮ್ ಸಾಂಗ್ ಅದು ಇದು ಇದಿಲ್ಲ, ಇದು ನೋಡ್ಬೇಕು ಸಿನಿಮಾ, ಇದು ನೋಡಲೇಬೇಕು. ಇದು ನೋಡಿದ್ರೆ ಮಾತ್ರ ಯೂಸ್ ಆಗುತ್ತೆ ಸಿನಿಮಾ. ಇದು ಭಾಳ ಜನ ಯೂಸ್ ಆಗುತ್ತೆ ತಿಳ್ಕೊಂಡು ಭಾಳ ಜನ ಲೈಫು ಚೇಂಜ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. ನಾನು ನಾನು ಮಾತು ಕೊಡ್ತೀನಿ.
ನೀವು ಈ ಫಿಲ್ಮ್ ನೋಡಿದಾಗ ಅನುಮಾನವನ್ನ ತಡೆಗಟ್ಟಬೇಕು, ಅನುಮಾನವನ್ನು ನೋಡಬಾರ್ದು.
ಹೌದು, ತಪ್ಪು, ಅನುಮಾನ ಬೀಳೋದು ತಪ್ಪು.
ಹಾಂ, ಸತ್ಯ
ಏನು ನೋಡಿದ್ರೆ ಅನುಮಾನ ಬೀಳೋದು ತಪ್ಪು ಅನ್ನೋ ನನಗೆ ನನಗೆ ಬಂತು.
ಅನುಮ ನಿಮಗೆ
ಒಂದು ನೋಡಿದ್ರು ಕೂಡ ಅದು ಪರೀಕ್ಷೆ ಮಾಡಿ ಕೇಳಬೇಕು ಅನ್ನೋ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋ ಇದರಲ್ಲಿ ಒಂದಿದೆ ಮೆಸೇಜ್ ಇದೆ.
ಪ್ರತ್ಯಕ್ಷ ಕಾಣು
ಸೊ ಅದು ಪಕ್ಕ.
Thank you.
Film ಭಾಳ ಚೆನ್ನಾಗಿ ಬಂದಿದೆ, ನನಗಂತೂ ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಇದರಲ್ಲಿ ನಾನು ಒಂದು ಗಮನಿಸಿದ ವಿಷಯ ಏನಪ್ಪ ಅಂದರೆ, ಅರ್ಥ ಇಲ್ಲದ ಅನುಮಾನ ಎಂಥ ಒಂದು ಅನಾಹುತನ ಆಗತ್ತೆ ಅನ್ನೋದನ್ನ ಈ ಪಿಕ್ಚರ್ ನೋಡಿ ನಾವು ತಿಳ್ಕೊಬೋದು. ಅದು ತುಂಬ ಒಳ್ಳೆ, ಎಲ್ಲರೂ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮೇಲೆ ನಮ್ಮ ಟೀಮ್ನವ್ರು ಸ ಚಿರಂಜೀವಿ ಅವರು, ಅವರು ಕೂಡ ಅವ್ರ ಮೇಲೆ ಬಂದೆ ನಾನು.
ಹೀರೋ ಪಾತ್ರನ
ಹೀರೋ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಮೋಷ್ನಲ್ ಆಗಿ. ಆ್ಯಕ್ಚುಲಿ ಪ್ರತಿ ಸೀನ್ ನನಗೆ ತುಂಬ ಇಷ್ಟ ಆಗಿದೆ.
ಹೌದು, ಛಾಯಾಗ್ರಹಣ ಅತ್ಯ ಅಗೀತವಾಗಿ ಭಾಳ ಚೆನ್ನಾಗಿ ಛಾಯಾಗ್ರಹಣ ಮಾಡಿದ್ದಾನೆ ಸರ್. ಅದರಲ್ಲಿ ನಿಮಗೆ ಯಾವುದೋ ಪಾತ್ರ ಚೆನ್ನಾಗಿ ಅನಿಸುತ್ತೆ ಛಾಯಾಗ್ರಹಣ?
ಅದು ನನಗೆ ಏನಂತಂದ್ರೆ ಒಟ್ಟಲ್ಲಿ ಅಂದರೆ ಅನುಮಾನ ಒಳ್ಳೇದಲ್ಲ, ನಾನು ಗಮನಿಸಿದ ಅರ್ಥ ಇಲ್ಲ ಅನುಮಾನ ಯಾವತ್ತೂ ಒಳ್ಳೇದಲ್ಲ ಅಂತ ನನ್ನ
ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ? ನೀವು ಸಿನಿಮಾ ನೋಡಿದ ಮೇಲೆ ಮೂರು ತಾಸು ಸಿನಿಮಾ, ಈಗಿನ ಕಾಲದಲ್ಲಿ ನೂರೆಂಟು ಸಿನಿಮಾಗಳು ಬಂದು ಅರ್ಧಕ್ಕೆ ನಿಂತಾಗ ನಿಂತದು. ಈ ಗ್ರಾಮೀಣ ಪ್ರದೇಶ ಭಾಗದ ಯುವಕರು ಅದ್ಭುತವಾಗಿ ತೆಗೆದಾರೆ. ಸೀನ್ ಸನ್ನಿವೇಶಗಳು ಆಯ್ತು, ಸಾಹಿತ್ಯ ಆಯ್ತು, ಪ್ರತಿಯೊಂದು ನೋಡಿದ್ವಿ ನಾವು. ನೋಡಿದಾಗ ನಮ್ಗನ್ಸಿತ್ತು ಈ ಈ ಥರ ಪ್ರತಿಭೆಗಳು ಈ ಥರ ತೆಗಿಬೋದಾ?
ಖಂಡಿತ ಸರ್, ಅದರಲ್ಲಿ ನಮ್ಮ ಸ್ಥಳೀಯರು ತೆಗೆದಿದ್ದಾರೆ ಅಂದರೆ ಭಾಳ ಖುಷಿ ಆಯಿತು. ಎಂತೆಂಥ ಪ್ರತಿಭೆಗಳಿದ್ದಾವೆ. ಮುಖ್ಯವಾಗಿ ನಮ್ಮ ಕನ್ನಡ ಕನ್ನಡ ಚಿತ್ರಗಳು ಓಡಬೇಕು, ಹೊಸ ಪ್ರತಿಭೆಗಳು ಬಂದರೆ ತಾನೇ ಕನ್ನಡ ಚಿತ್ರರಂಗ ಉಳಿಯೋದು. ಸೊ ಇಂಥ ಪ್ರಯತ್ನ ಅವ್ರು ಮತ್ತೆ ಮತ್ತೆ ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ ಸರ್.
ಸಿನಿಮಾದ ಬಗ್ಗೆ ಮಾತಾಡೋಕ್ಕಿಲ್ಲ ಸರ್, ಯಾಕಂದರೆ ನಾನೊಬ್ಬ ಟೆಕ್ನಿಷಿಯನ್ ಆಗಿ ಆ ಸಿನಿಮಾನ ನೋಡಿದಾಗ ಬಹಳ ನಾನು ಅನುಭವಿಸಿದೆ. ಆ್ಯಕ್ಚುಲಿ ಏನಂದರೆ ಇವಾಗಲೂ ಕೂಡ ನನಗೆ ಮತ್ತೆ ಸತಿ ರೀಚಾಗಿ ನೋಡ್ಬೇಕು ಅನ್ಸಾಗತ್ತೆ. ಕಾರಣ ಏನಂದರೆ ಆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಏನೈತಲ್ಲ, ಆತ ಹಿಂಗೆ ಕುತ್ಕೊಂಡಿರ್ತಾನೆ, ತಲೆ ಹಿಂಗೆ ಕೆಳಗಡೆ ಇರುತ್ತೆ. ಆ ನಿಜವಾಗ್ಲು ಆ ಎಷ್ಟು ಎಫೆಕ್ಟ್ ಆಗಿದ್ರು ಕೂಡ ಅದು ಭಾಳ ಕಷ್ಟ, ಆ ನ್ಯಾಚುರಲ್ ಆಗಿ ತೋರ್ಸೋಕ್ಕಾಗಲ್ಲ.
ಆ ಸಿನಿಮಾ ಈಗ ನೀವು ಹೇಳಿದ್ರೆ ಈಗ ಈ ತಂತ್ರಜ್ಞಾನ ನೀವು ಕೆಲಸ ಮಾಡಿರಂತಲ್ಲ, ಮಾಡಿರಲ್ಲ, ನೀವು ಏನು ಅನು ಅನುಭವ ಆಯ್ತು ಆ ಫಿಲಿಮ್ನಲ್ಲಿ?
ಹೌದೌದು ಸರ್, ಹೌದು.
ಇನ್ನ ನಾವು ಹೆಚ್ಚಿಂದ ವರ್ಕ್ ಮಾಡ್ಬೇಕಾಗಿತ್ತಾ?
ನಿಜವಾಗ್ಲೂ ಸರ್, ನನಗೆ ಆ ಟಚ್ ಆಗಿರೋ ಸೀನ್ ಅಂತ ಬಂದರೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಆಗಿರೋದು. ಆಮೇಲೆ ಆ ಕ್ಯಾರೆಕ್ಟರ್ ಪ್ರತಿಯೊಬ್ಬರು ಕೂಡ ಅವ್ರು ಹಿಂಗೆ ಹೇಳ್ಬೇಕು, ಈ ಥರ ಮಾಡ್ಬೇಕಂತ ಏನು ಡೈರೆಕ್ಟರ್ ಏನು ಹೇಳಿದಾರಲ್ಲ, ಆ ಥರ ಯಾರೂ ಮಾಡಿಲ್ಲ ಸರ್.
ಹೌದು,
ಕರೆಕ್ಟಾಗಿ ಆ ಕ್ಯಾರೆಕ್ಟರ್ ಅದು ಏನು ಹಾಕ್ಬೇಕು ಅವ್ರು ಆ ಥರ ಆಗಿದ್ದಾರೆ. ನಂಗೆ ಸಖತ್ತಾಗಿ ಇಷ್ಟ ಆಯ್ತು ಕತೆ ಮಾತ್ರ. ಆಮೇಲೆ ಸಿನಿಮಾಗಳಿಗೆ ಇವಾಗೆಲ್ಲ ಅಷ್ಟು ಖರ್ಚು ಮಾಡಿದ್ವಿ ಇಷ್ಟು ಖರ್ಚು ಮಾಡಿದ್ವಿ ಅಂತಾರೆ ಸರ್, ಅದೆಲ್ಲ ಊಫಿ ಬಂದು ನೋಡ್ರಿ ಯಾಲ್ಪಿ.
ಡೈರೆಕ್ಷನ್ ಬಗ್ಗೆ ಹೇಳ್ಬೇಕು ಸರ್. ಎಲ್ಲರೂ ಫಸ್ಟ್ ಸಿನಿಮಾ ಅನ್ನಕತ್ತಾರ, ಬಟ್ ಫಸ್ಟ್ ಸಿನಿಮಾ ಹಂಗೆ ಇಲ್ಲ ಸರ್.
ಹೌದು,
ಎರಡು ಮೂರು ನಾಲ್ಕು ಸಿನಿಮಾ ಯಾಕಂದರೆ ಫಸ್ಟ್ ಡೈರೆಕ್ಷನ್ ಬರ್ತಾರಲ್ಲ, ಸಿನಿಮಾ ನೋಡಿದಾಗ ಸಿನಿಮಾ ನೋಡಿದಾಗ ಏನು ಇರಂಗಿಲ್ಲ ಸರ್, ಕಂಟೆಂಟ್ ಇರಂಗಿಲ್ಲ, ಏನು ಇರಂಗಿಲ್ಲ. ಬಟ್ ಫಸ್ಟ್ ಡೈರೆಕ್ಟರ್ ಆಗಿ ಈ ಪರಿ ಕಂಟೆಂಟ್ ಹೇಳ್ತಾರಂದ್ರೆ ಇನ್ನು ಫ್ಯೂಚರ್ಗೆ ಒಂದು ಬಿಟ್ರಿ ಮಾರನ್ ಆ ಥರ ಹೋಗ್ತಾರೆ ಸರ್ ಕಂಪಲ್ಸರಿ. ಬಟ್ ಇನ್ನು
ನಿಜ ಪಾತ್ರ ತಕ್ಕಂಗೆ ಎಲ್ಲರೂ ಕ್ಯಾರೆಕ್ಟರ್ನ ಚೆನ್ನಾಗಿ ಮಾಡಿದ್ರು
ಎಲ್ಲರೂ ಎಲ್ಲರೂ ಕರೆಕ್ಟ್ ಐತೆ. ಡೈರೆಕ್ಟರ್ ಓಬಳೇಶ್ವರ್ ಆಗಲಿ, ಬಟ್ ಆ್ಯಕ್ಟ್ರ್ ಇದ್ದಾರಲ್ಲ ವಿಜಯ್ ಚಕ್ರವರ್ತಿ ಅವರಂತೂ ಫ್ಯಾಂಟಾಸ್ಟಿಕ್.
ನಿಜವಲ್ಲ.
ಯಾಕಂದ್ರೆ ನಾನು ವಾಪಸ್ ನೋಡೀನಿ, ಏನಿರುತ್ತೆ ಅನ್ಕೊಂಡಿದ್ದೀನಿ ಅಷ್ಟೇ. ಬಟ್ ಎಲ್ಲರ ಜನ ಹಂಗೆ ಅನ್ಕೊಂತಾರೆ. ಬಟ್ ಒನ್ಸ್ ಒಳಗೆ ಬಂದು ನೋಡ್ಬೇಕು ಆ್ಯಕ್ಟಿಂಗ್ ಅವ್ರ ಕೂಡ ಫಸ್ಟ್ ಏನು ಅವರು. ಬಟ್ ನಾನು ಮೈಂಡ್ ಬ್ಲಾಕ್ ಆಗ್ಬಿಟ್ಟೆ. ಪೋಸ್ಟರ್ ನೋಡಿದೆ, ಹಿಂಗೆ ನೋಡಿದೆ, ಏ ಏನು ಬಿಡುದ. ಬಟ್ ನಾನು ಬಳ್ಳಾರಿಂದ ಬಂದು ಸರ್, ಗಂಗಾ ನೋಡಕ ಬಳ್ಳಾರಿಂದ ಬಂದೀನಿ. ಬಟ್ ಒಳಗೆ ನೋಡೀನಿ ಆ್ಯಕ್ಟಿಂಗ್ ಕ್ಲೈಮ್ಯಾಕ್ಸ್ ಅನ್ನಕತ್ತಾರ, ಕ್ಲೈಮ್ಯಾಕ್ಸ್ ಅಲ್ಲ, Vijay ಅವ್ರದ್ದು ಆ್ಯಕ್ಟಿಂಗ್ ಸ್ಟಾರ್ಟಿಂಗಿಂದ ಎಂಡಿಂಗ್ ಏನಾಯ್ತು, ಪರ್ಫಾರ್ಮೆನ್ಸ್ ಸೂಪರ್ ಐತೆ ಸರ್. ನನಗೆ ಶಾಕ್ ಆಗ್ಬಿಡ್ದೆ ಫಸ್ಟ್. ನನ್ನ ಫ್ರೆಂಡ್ ಹೇಳ್ದ, ಇಲ್ಲ ಫಸ್ಟ್ ಪರ್ಫಾರ್ಮೆನ್ಸ್ ನನಗಂತ ಶಾಕ್ ಆಗ್ಬಿಡ್ತೆ. ಯಾಕಂದರೆ ಆ್ಯಕ್ಟಿಂಗ್ ಅವ್ರು ವಿಜಯ್ ಅವ್ರು ಮಾಡ್ಯಾರೆ ಸ್ಟಾರ್ಟಿಂಗಿಂದ ಎಂಡಿಂಗ್ ಎಲ್ಲ ಏನಂತಾರೆ ಕ್ಲೈಮ್ಯಾಕ್ಸ್ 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 ಅಲ್ಲ.
ನೀವು ಯಾವ ಸೀನನ್ನ ಅನುಭವಿಸಿದ್ರಿ ಚೆನ್ನಾಗಿ ಸನ್ನಿವೇಶದಾಗ?
ಹೇಳ್ತೇನೆ ಸರ್, ನಾ ನಾನು ಆ್ಯಕ್ಟರ್ದು ಸ್ಟಾರ್ಟಿಂಗಿಂದ ಇದು ಬಳ್ಳಾರಿ ಯಾಲ್ಪಿ ಅಂತಾರಲ್ಲ, ಅಲ್ಲಿಂದ ಕ್ಲೈಮ್ಯಾಕ್ಸ್ ತಪ್ಪು ಮಾಡಿ ಎಲ್ಲ ಅಲ್ಲಿವರೆಗೆ ಐತೆ ಅವ್ರದ್ದು ಆ್ಯಕ್ಟಿಂಗ್, ಫಸ್ಟಿಂದ ಲಾಸ್ಟ್ವರೆಗೆ ಐತೆ. ಬಟ್ ಫಸ್ಟ್ ಸಿನಿಮಾ ನಾನು ನಂಬಕ್ಕೆ ಆಗಲ್ದು, ಬಟ್ ಇನ್ನು ಫ್ಯೂಚರ್ ಮಾತ್ರ ಫುಲ್ ಐತೆ, ಇದು ಮಾತ್ರ ಕಂಪಲ್ಸರಿ.
ನೋಡಿದ್ರು ಬೇರೆ ಲೆವೆಲ್ಗಿದೆ. ನಾನು ಏನೋ ಅನ್ಕೊಂಬಂದಿದ್ದೆ ಹೊರಗಡೆ ಪೋಸ್ಟರ್ ನೋಡಿದ ಮೇಲೆ, ಒಳಗಡೆ ಬಂದ್ಮೇಲೆ ಒಂದು ವಿಚಿತ್ರ ಆಯಿತು. ಯಾವ ಥರ ನೀವು ಇದನ್ನ ಅನುಭವಿಸಿದ್ರಿ, ಯಾವ ಥರ ಆ್ಯಕ್ಟಿಂಗ್ ಮಾಡಿದ್ರಿ?
ಇಲ್ಲ ಸರ್, ಆ್ಯಕ್ಟಿಂಗ್ ಬಂದ್ಬಿಟ್ಟು ನ್ಯಾಚುರಲ್ ಆಗಿ ನಾನು ಎಲ್ಲಿ ಕ್ಲಾಸಸ್ಗಂತೂ ಹೋಗಿಲ್ಲ. ನಾರ್ಮಲಾಗಿ ನಾನೊಬ್ಬ ಎಡಿಟರ್, ಎಲ್ಲ ಸಿನಿಮಾಗಳು ನೋಡ್ಬಿಟ್ಟು ನಾನು ಕಲ್ತಿರೋದು ಆ್ಯಕ್ಟಿಂಗ್ನ. ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನೀವೆಲ್ಲರೂ ಹೇಳ್ತಿದ್ರ ಸಿನಿಮಾ ಚೆನ್ನಾಗಿದೆ ಅಂತ. ಬಳ್ಳಾರಿಯಲ್ಲಿ ತುಂಬ ರೆಸ್ಪಾನ್ಸ್ ಬಂದಿದೆ, ಮೂವತ್ತೈದು ದಿನ ಆಡಿದೆ. ಬಟ್ ಕೆಲವು ಜಾಗದಲ್ಲಿ ಇವ್ರಿಗೆ ಸಪೋರ್ಟ್ ಅಂತ ಇರುತ್ತಲ್ವಾ, ಇಂಥ ಸಿನಿಮಾಗಳಿಗೆ ಸಪೋರ್ಟ್ ಸಿಗ್ತಾ ಇಲ್ಲ.
ಹೌದೌದು, ನಿಜವಲ್ಲ. ಈಗ ನೀವು ನಾನು ನೋಡಿದ ಸಿನಿಮಾಗಳಿಗೂ ನೀವು ನೋ ಮಾಡಿದ ಪಾತ್ರಕ್ಕೂ ಭಾಳ ಅಜಗಜಾಂತರ ಇದೆ.
ಹೌದು,
ಬಟ್ ಈಗ ಒಂದು ಫಿಲಿಮ್ ಮಾಡಿದ್ರೆ ಅಥವಾ ಇದನ್ನ ಎರಡು ಮೂರು ನಾಲ್ಕು ಫಿಲಿಮ್ ಮಾಡಿದ್ದೀರ ಆಯ್ತು. ಈ ಇದು ಒಂದೇ ಫಿಲಿಮ್ ಫಸ್ಟ್ ಪ್ರಥಮ ನೀವು ಫಿಲಿಮ್ ಇದು First movie first ಮೂವಿನಲ್ಲಿ ಈ ಥರ ಮಾಡಿದ್ರೆ ನಾನು ಏನೋ ಅನ್ಕೊಂಬಂದಿದ್ದೆ.
ಇದು ನನ್ನ first movie.
ಬಟ್ ಯಾಳಿ ಫಿಲಿಮ್ ಯಾಳಿ ಪಿ ಅಂದ್ರೆ ಒಂದು ರೀತಿ ಏನೇ ಇರ್ಬೋದು ಅಂತ ಬಂದ್ವಿ.
ಯಾಳ್ ಯಾಳ್ ಹೌದು.
ಒಳಗಡೆ ಬಂದಮೇಲೆ ನಮಗೂ ಈ ಮಾಧ್ಯಮ ಮಿತ್ರರು ಭಾಳ ಶಾಕ್ ಆಗಿದೆ.
ಇಲ್ಲ
ಫಸ್ಟು ಈ ಸನ್ನಿವೇಶ ನಾನು ನೋಡಿದಾಗ ಎಲ್ಲಿದ್ರಪ್ಪ ಇವರು ಅಂತ ಹುಡುಕಿಡಿದೆ, ಬಟ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರೆ. ಈಗ ನೀವು ಈ ಜನರಿಗೆ ನೋಡಲಿಕ್ಕೆ ಏನು ಅನ್ಭ ಏನು ಹೇಳಕ್ ಏನು ಹೇಳಕ್ ಬಯಸ್ತೀರ?
ಇಲ್ಲ ಸರ್, ಸರ್ ಇದೊಂದು ರಿಯಲ್ ಸ್ಟೋರಿ.
ನೈಜವಾದ ಕತೆ.
ಹಾಂ, ನನ್ನ ಕ್ಯಾರೆಕ್ಟರ್ ಇದು ಅಲ್ವಾ, ಅದರಲ್ಲಿ ಕೃಷ್ಣ ಅಂತ ಅವ್ರು ರಿಯಲ್ ಆಗಿದ್ದರು. ಡೈರೆಕ್ಟರ್ ಅವರು ಸ್ಟೋರಿ ಹೇಳ್ಬೇಕಾ, ನಾನು ಇಮ್ಯಾಜಿನೇಷನ್ ಮಾಡ್ತಾ ಹೇಳ್ತಾ ಇರ್ತೀನಿ ಸ್ಟೋರಿನ, ಬಟ್ ನೀನು ಆ ಕ್ಯಾರೆಕ್ಟರ್ನ ನಿನ್ನಲ್ಲಿ ಅಳವಡಿಸ್ಕೋಬೇಕು. ಪ್ರತಿಯೊಂದು ಸೀನ್ನ ನೀನು ಯಾವ ಥರ ಮಾಡ್ತೀಯೋ ಆ ಕ್ಯಾರೆಕ್ಟರ್ ನೆನಪು ಬರಬೇಕು. ಬಟ್ ನಾನು ಅವ್ರು ನೋಡಿಲ್ಲ, ಎಷ್ಟು ವರ್ಷಗಳಾಯಿತು.
ಹಾಂ,
ಅವರ ಸೀನ್ ಆ ಸ್ಟೋರಿ ಹೇಳ್ತಾ ಇದ್ದೆ.
ಇದೇನಿದು ಒಂದು ಊರಲ್ಲಿ ನಡೆದಂಥ ಘಟನೆ
ಒಂದು ಯಾಳಿಪೆಂದು ಅನ್ನೋ ಒಂದು ಊರಲ್ಲಿ ನಡೆದಿರೋ ಘಟನೆ ಸರ್, ಅದು ರಿಯಲ್ ಸ್ಟೋರಿ. ಅದು ಸಿನಿಮಾದಲ್ಲಿ ನೋಡಿದ್ರಲ್ವ ನಿಮಗೆ, ಇಷ್ಟು ಭಯಂಕರವಾಗಿ ನಡೆದೈತ.
ನಿಜ ನಿಜ ನಾವು ನೋಡಿದಂಥ ಸೀನ್ಗೆ ಅದ್ಭುತವಾಗಿ ಕಲಾವಿದರು ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹೌದು sir,
but ನಿಮ್ಮ ಜೀವನದಲ್ಲಿ ಮುಂದೆ ಯಶಸ್ವಿ ಆಗಲಿ, ಇದು ಫಿಲಿಮ್ ನೂರು ವರ್ಷ ಓಡಲಿ ಅಂತೇಳಿ ನಮ್ಮ ಚಾಲನ ವತಿಯಿಂದ ತಮಗೆ ಆಯರಿಸುತ್ತೀನಿ.
thank you thank you.
ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಇವಾಗ ಥಿಯೇಟ್ರ್ ಸಪೋರ್ಟ್ ಆಗಲಿ, ಯಾವುದೇ ರೀತಿಯ ನಮಗೆ ಸಪೋರ್ಟ್ ಸಿಗೋಲ್ಲ. ಬಟ್ ಸಪೋರ್ಟ್ಗಿಂತ ಇಲ್ಲಿ ಮುಖ್ಯ ಏನಂತಂದರೆ ಕಂಟೆಂಟು.
Content, S.
Content ಈಗ ಕಂಟೆಂಟ್ ಅನ್ನೋದೇ ಒಂದು ನಮ್ಗೆ ಅಕ್ಷಯ ಪಾತ್ರ ಇದ್ದಂಗೆ. ಇವತ್ತು ಒಂದು ಹೆಜ್ಜೆ, ನಾಳೆ ಎರಡು ಹೆಜ್ಜೆ, ಯಾವುದೇ ಆಗಲಿ ಒಂದರಿಂದನೇ ಸ್ಟಾರ್ಟ್ ಆಗುತ್ತೆ. ನನಗೆ ತುಂಬ ತೃಪ್ತಿ ಆಯಿತು, ಇಷ್ಟು ಜನ ಬಂದು ನಮ್ಮ ಒಂದು ಹೊಸ ಸಿನಿಮಾನ ಸಪೋರ್ಟ್ ಮಾಡಿದ್ದಾರೆ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ.
ಈ ಫಸ್ಟ್ ಡೈರೆಕ್ಷನ್
ಹೌದು ಸರ್, ಫಸ್ಟ್ನೇ ಡೈರೆಕ್ಷನ್ ಸರ್.
ಇದು ರಾಜ್ಯಾಂತದ ಬಿಡುಗಡೆ ಇದೆ. ಆಲ್ವಾ ಥಿಯೇಟರ್ಗಳಿಗೆ ಮಾತ್ರ ನೀವು ರಿಲೀಸ್ ಮಾಡಿದ್ದಾರೆ.
ಇಲ್ಲ sir, all over Karnataka release ಆಗಿದೆ.
all over Karnataka ಇವತ್ತು ರಿಲೀಸ್ ಆಗಿದೆ.
ಹೌದು ಸರ್, ಹೌದು ಹೌದು sir.
ತುಂಬ ಅದ್ಭುತವಾಗಿ ಕತೆ ಬರೆದಿದ್ದಾರೆ, ಸನ್ನಿವೇಶ ಚೆನ್ನಾಗಿದೆ.
Yeah, thank you sir, thank you sir.
But ಇದೇ ರೀತಿ ಮುಂದುವರೆದು ಸ್ಥಳೀಯ ಕಲಾವಿದರಿಗೆ ನೀವು ಏನು ಆಯ್ಕೆ ಮಾಡಿ ಪಾತ್ರಧಾರನ್ನ ಸೃಷ್ಟಿ ಮಾಡಿಲ್ಲ, ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹೌದು sir. Thank you thank you sir, thank you, thank you sir, thank you, thank you sir, thank you sir.
ದಯಮಾಡಿ ಇದೇ ರೀತಿ ಇನ್ನೂ ಫಿಲಿಮ್ನು ನೂರು ವರ್ಷ ಆಯುಸ್ ಆಗಲಿ ಅಂತೇಳಿ ನಾವು ನಮ್ಮ ಚಲನ ವತಿಯಿಂದ ಹಾರೈಸ್ತೀವಿ.
ಹಾಂ, thank you sir, thank you very much. Thank you C B S news channel, thank you.